ಚುನಾವಣೆ ಮುಂಚೆ ಅಂತೂ ನೀವು ಯಾವ ಜೊತೆನೂ ಅಲಯನ್ಸ್ ಮಾಡ್ಕೊಳ್ಳೋದು ಒಳ್ಳೇದಲ್ಲ. ಬಿಜೆಪಿಗೆ ಲಾಭ ಹೊರತು JDSಗೆ ಒಂದೋ ಇಬ್ರು ವ್ಯಕ್ತಿಗೆ ಬೆನಿಫಿಟ್ ಆಗ್ಬೋದು.
ವೈಯಕ್ತಿಕವಾಗಿ ಗಲಾಟೆ ಮಾಡ್ಕೊಂಡಿರ್ತಾರೆ, ಪಾರ್ಟಿ ಟು ಪಾರ್ಟಿ.
ಇವಾಗ ನೀವು ಮೈತ್ರಿ ಮಾಡ್ಕೊಂಡ್ಬಿಟ್ರೆ ಪ್ರೀ ಪೋಲ್ನಲ್ಲಿ ನಮ್ಮ ಹೋರಾಟಕ್ಕೆ ಏನ್ ಬೆಲೆ? ಬಿಜೆಪಿ ರೆಡಿಮೇಡ್ ಆಗಿ ಬಂದಿಲ್ಲ, ಬರೀ ದುಡ್ಡೇ ದೊಡ್ಡ ಪಾಲು ಸಂಪೂರ್ಣವಾಗಿ ಅಮೆರಿಕದಲ್ಲಿ, ಇನ್ಯಾರು ಬೆಳೆಯಕ್ಕಾಗಲ್ಲ.
ಈಗ ಪ್ರಾದೇಶಿಕ ಪಕ್ಷ ಇರುತ್ತಲ್ಲ, ಬೇಸಿಕಲಿ ಈಗ ನಮ್ಮಲ್ಲಿ JDS ಅಂದ್ಕೊಳ್ಳಿ, there is no other option, this third party is ruling all over the year. But ಇವಾಗ ನೋಡಿ, JDS ಬಂತು, ಈಗ ಆಟೋಮೆಟಿಕ್ಕಾಗಿ ಅವ್ರು ಹೋಗ್ಬಿಟ್ಟು BJP ಜೊತೆ ಜಾಯ್ನ್ ಆದರು. ಸೊ ನಮ್ಮ ಸ್ಥಾನವನ್ನು ನಾವು ಉಳಿಸ್ಕೊಳ್ದೇ ಬೇರೆಯವ್ರ ಜೊತೆ ಬೇರೆಯವ್ರ ಹತ್ರ ಏನೋ ಸಿಗುತ್ತೆ ಅಂತ ಹೋದರೆ ಅವಾಗ ನಾವು ಫೇಲ್ಯೂರ್ ತಾನೇ.
First of all, pre poll ಚುನಾವಣೆ ಮುಂಚೆ ಅಂತೂ ನೀವು ಯಾವ ಜೊತೆನೂ ಅಲಯನ್ಸ್ ಮಾಡ್ಕೊಳ್ಳೋದು ಒಳ್ಳೇದಲ್ಲ. ನಿಮ್ಮ ವೋಟ್ಸ್ ನಿಮಗೆ, ಎಸ್ಪೆಷಲಿ ಸ್ಟೇಟ್ ಎಲೆಕ್ಷನ್ನಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ನೀವು ಒಂದು ಸ್ಟೇಟ್ ಪಾರ್ಟಿಯಾಗಿ ಇವಾಗ ಬೈ ಎಲೆಕ್ಷನ್ನಲ್ಲಿ ಅವ್ರು ಹೋಗ್ಬಿಟ್ಟು BJP ಜೊತೆ ಸೇರೋದ್ರಿಂದ ಏನು ಬೆನಿಫಿಟ್ ಇದೆ? ನೀವು ಅದೇನು ಮಾಡ್ತೀರಾ ಅಂದರೆ ನಿಮ್ಮ ಅಸ್ತಿತ್ವ ಕಳ್ಕೊತೀರಾ, ಜನರಿಗೆ ಆಪ್ಷನ್ಸ್ಗಳು ರಿಡ್ಯೂಸ್ ಮಾಡ್ತೀರಾ, ಡೆಮಾಕ್ರಸಿಗೆ ದೊಡ್ಡ ಮಟ್ಟದ ಏಟಾಗತ್ತೆ. ಸೊ ನೀವು ಚುನಾವಣೆ ಮುಂಚೆ ಅಂತೂ ಯಾರ ಜೊತೆನೂ ಮೈತ್ರಿ ಮಾಡ್ಕೊಳ್ಳೋ ಪ್ರಶ್ನೆ ಇಲ್ಲ. ಚುನಾವಣೆ ಆದಮೇಲೆ ಅದು ಒಂದು ರೀತಿ ಪವರ್ಗೋಸ್ಕರ ಅದು ಯಾವ ಪಕ್ಷದ ಜೊತೆನೂ ಸೇರೋಕ್ಕೆ ಒಂದು ರೀತಿ ಆಲೋಚನೆ ಇದ್ದರೆ ಏನು ಸಮಸ್ಯೆ ಇಲ್ಲ, ಬಟ್ ಅದು ಬೇರೆ ಥರ. ಬಟ್ ನೀವು ನಿಮ್ಮ ವೋಟ್ಸು ನಿಮಗೆ, ಆಮೇಲೆ ನೀವು ಅದನ್ನು ಕೂಡ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು. JDS BJP ಜೊತೆ ಹೋಗಿರೋದ್ರಿಂದ BJPಗೆ ಲಾಭ ಹೊರತು JDSಗೆ ಒಂದೋ ಇಬ್ಬರು ವ್ಯಕ್ತಿಗೆ ಬೆನಿಫಿಟ್ ಆಗ್ಬೋದು, ಬಟ್ ಓವರ್ ಆಲ್ ಕರ್ನಾಟಕ ಡೆಮಾಕ್ರಸಿಗೆ.
ಓಕೆ, ಕಾರ್ಯಕರ್ತರಿಗೆ ಅವ್ರಿಗೆ ನೀವು ಮಣೆನೇ ಹಾಕಿಲ್ಲ ಹೋದಾಗ ಅಂತ ಅಂದರೆ ನೀವು ಅವ್ರ ಜೊತೆ ಇದ್ದಾಗ, ಯಾಕೆಂದರೆ ನೀವು ಅಲ್ಲಿ ಈಗೇನಾಗುತ್ತೆ, ಲೋಕಲಲ್ಲಿ ವೈಯಕ್ತಿಕವಾಗಿ ಗಲಾಟೆ ಮಾಡ್ಕೊಂಡಿರ್ತಾರೆ, party to party, any party ತಗೊಳ್ಳಿ. ಅದಕ್ಕೆ ಅವನ ಮುಂದೆ ಹೋಗಿ ನಿಂತ್ಕೊಳ್ಳೋದು ನಾನು ಹೆಂಗೆ ಕೇಳಲಿ ಅವನ್ನ?
ಉದಾಹರಣೆ ಕೊಡ್ತೀನಿ ನಿಮಗೆ. 2018ರಲ್ಲಿ ಯಾವಾಗ BSP ಮತ್ತು JDS ಮೈತ್ರಿ ಮಾಡ್ಕೊಳ್ತಾರಲ್ಲ, ಹಾಸನದಲ್ಲಿ ಭಾಳ ಪ್ರತಿರೋಧ ಬರುತ್ತೆ ನಮ್ಮ BSP ಕಾರ್ಯಕರ್ತರಿಂದ. ನಾವೆಲ್ಲ ಇಡೀ ಅನ್ಯಾಯದ ವಿರುದ್ಧ ಈ ಒಂದು ಆಳುವ ಶಕ್ತಿಗಳು, ಈ ಒಂದು ಭೂಮಾಲೀಕ ಶಕ್ತಿಗಳು, ಈ ಒಂದು ಉಳಿಗಾಮಾನ್ಯ ಶಕ್ತಿಗಳ ವಿರುದ್ಧ ನಾವು ನಿಂತ್ಕೊಂಡಿದ್ದೀವಿ ಇಷ್ಟು ವರ್ಷ. ಇವಾಗ ನೀವು ಮೈತ್ರಿ ಮಾಡ್ಕೊಂಬಿಟ್ರೆ ಪ್ರೀ ಪೋಲ್ನಲ್ಲಿ ನಮ್ಮ ಹೋರಾಟಕ್ಕೆ ಏನು ಬೆಲೆ? ಸೊ ಲೀಡರ್ಶಿಪ್ಗೆ ಆ ತಿಳುವಳಿಕೆ ಇರಬೇಕು. ಲೀಡರ್ಶಿಪ್ಗಳಿಗೆ ಈ ರೀತಿ ನಮ್ಮ ಕಾರ್ಯಕರ್ತರು ಯಾರ್ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ, ಯಾರ್ಯಾರು ನಿಸ್ವಾರ್ಥವಾಗಿ ಕೆಲಸ ಮಾಡಿದ್ದಾರೆ, ಅವರನ್ನು ಬಲಿಪಶು ಮಾಡದೆ ಅವರನ್ನು ಸಿದ್ಧಾಂತವಾಗಿ ಉಳಿಸೋ ಮನಸ್ಸಿದೆ. That's why ಅದಕ್ಕೆ ನಾನು ಯಾವಾಗಲೂ ಹೇಳ್ತೀನಿ ಶಿವಕುಮಾರ್ ಅವರೇ, ನಮ್ಗೆ ಐಡಿಯಾಲಜಿಕಲ್ politics ಬೇಕು ಹೊರತು ಅವಕಾಶವಾದಿ politics ಅಲ್ಲ. ನಮ್ಗೆ ಸಿದ್ಧಾಂತದ ಮೇಲೆ ರಾಜಕೀಯ ಒಂದು ರೀತಿ ಸಂಘಟನೆಗಳು, ರಾಜಕೀಯ ಚಳುವಳಿ ಬೆಳಿಬೇಕು ಹೊರತು ನನಗೆ ಹೆಂಗೆ ಈ ಲೀಡರ್ಶಿಪ್ಗೆ ನಾನು ಹೆಂಗೆ ಮಂತ್ರಿ ಆಗ್ಬೋದು ಕೇಂದ್ರದಲ್ಲಿ, ನಾನು ಹೆಂಗೆ ಲಾಭ ಪಡಿಬೋದು ಅಂತ ಮಾಡಿದ್ರೆ ಅದು
ಬೇಸಿಕಲಿ ನನಗೇನು benefit, personal benefit.
Personal benefit, ವೈಯಕ್ತಿಕ ಲಾಭ. ವೈಯಕ್ತಿಕ ಲಾಭ ಆಗದೆ, ಅವಕಾಶವಾದಿತನ ಇಲ್ಲದೆ ಸಿದ್ಧಾಂತದ ಮೇಲೆ ನಿಂತ್ಕೊಂಡಾಗ ನಮಗೆ ಭಾಳ ಮುಖ್ಯವಾಗುತ್ತೆ. ಆ್ಯಂಡ್ ನನ್ನ ಪ್ರಕಾರ the leader of the party ಯಾರೇ ಇದ್ರೂ ಅವರು ಎಲೆಕ್ಷನ್ಗೋಸ್ಕರ ನಿಂತ್ಕೊಂಡಿರೋರು ಆಗಬಾರ್ದು. ಅವರು ಎಲೆಕ್ಷನ್ ಬಿಟ್ಟು ನಿಸ್ವಾರ್ಥವಾಗಿ the movement, the benefit of the party through ಪರಿವರ್ತನೆನೇ ಉದ್ದೇಶ ಇಟ್ಕೊಂಡು ಮಾಡಿದಾಗ ಆವಾಗ ಒಳ್ಳೆ ಹಾದಿನಲ್ಲಿ ಹೋಗ್ಬೋದು ಹೊರತು ನಿಮ್ಮ ಚುನಾವಣೆ ನೀವೇ ಗೆಲ್ಲಬೇಕು, ನೀವು ಗೆದ್ಬಿಟ್ಟು CM ಆಗಬೇಕು, ಮಿನಿಸ್ಟರ್ ಆಗಬೇಕು, ಲೀಡರ್ ಆಗಬೇಕು ಅಂತ ರೀತಿ ಬಯಸಿದಾಗ ಪಾರ್ಟಿ ಅದಕ್ಕೆ ಬಲಿಪಶು ಆಗುತ್ತೆ, ಪಾರ್ಟಿ ಅದಕ್ಕೆ ಬೆಳವಣಿಗೆ ಪರಿವರ್ತನೆ ಸಾಧ್ಯ ಆಗಲ್ಲ.
ಇವಾಗ ಆ ಥರ ಪಕ್ಷಗಳು ಇದೆಯಾ, ಹುಟ್ಟುತ್ತಾ ನಿಮ್ಮ ಪ್ರಕಾರ?
2827 ಪಕ್ಷಗಳು ಇವತ್ತಿನ ದಿನ ಸಂವಿಧಾನದ ಅಡಿಯಲ್ಲಿ ರಿಜಿಸ್ಟರ್ ಆಗಿದೆ. ಇಂಡಿಯನ್ ಡೆಮಾಕ್ರಸಿ ಎಕ್ಸ್ಟ್ರಾರ್ಡಿನರಿ ಆಗಿದೆ. ನಾನು ಯಾವತ್ತೂ ಕೂಡ ಆಮೇಲೆ ಮತ್ತು ಜನನೂ ಕೂಡ ಅವ್ರಿಗೂ ಒಂದು ಅವಕಾಶ ಕೊಟ್ಟು ನೋಡಿ, ಅವ್ರಿಗೂ ಒಂದು ಚಾನ್ಸ್ ಕೊಟ್ಟು ನೋಡಿ, ಏನೋ ಒಳ್ಳೇದು ಮಾಡ್ಬೋದು ಅಂತ ಒಂದು ಭಾಳ ವಿಶಾಲವಾದ ಮನಸ್ಥಿತಿ ಇದೆ. ನಮಗೆ ಅಂಥ ಒಂದು ಅದ್ಭುತವಾದ ಒಂದು ಮೂಮೆಂಟನ್ನು ಕಟ್ಟಿದ್ರೆ ಯಾವುದೇ ಒಂದು ರಾಜ್ಯದಲ್ಲಿ ಅದಕ್ಕೂ ಕೂಡ ಒಂದು ವೋಟ್ ಶೇರ್ ಬಂದು ಅದು ಕೂಡ ಗೆಲ್ಲೋ ಸಾಧ್ಯತೆಗಳು ಇರ್ಬೋದು. ಇವತ್ತಲ್ಲ ನಾಳೆ 50 ವರ್ಷ 100 ವರ್ಷ ನೀವು BJPನೇ ನೋಡಿ, BJP ರೆಡಿಮೇಡಾಗಿ ಬಂದಿಲ್ಲ. ಅವ್ರು 1925 ಶುರು ಮಾಡಿ RSS 1980ನಲ್ಲಿ BJP ಪಕ್ಷ ಬಂದು ಅವ್ರು ಇವಾಗ 35ರಿಂದ 38% ವೋಟ್ ಮುಖಾಂತರ ಇಡೀ ದೇಶನ ಆಳ್ತಾ ಇದ್ದಾರೆ. ಸೊ ಅವರು ಒಂದು ರೀತಿ ಜನಪರವಾಗಿ ಅವ್ರ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಬರೆದು ಗೆಲ್ಬೋದು ಅಂದರೆ ಆ ಒಂದು ಸಿದ್ಧಾಂತ ನಾವು ಒಪ್ಪದೇ ಇದ್ರೂ ಕೂಡ ನಾವು ನಿಜವಾಗ್ಲೂ ಜನ ಪರವಾಗಿ ಸಿದ್ಧಾಂತ ಇಟ್ಕೊಂಡು ಒಂದು ಸಮ ಸಮಾಜ ಸಿದ್ಧಾಂತ ಇಟ್ಕೊಂಡು ನಮಗೆ ಮೂಮೆಂಟ್ಸ್ಗಳು ಗೆಲ್ತಾ ಬರ್ಬೋದು, ರೀಚ್ ಆಗ್ಬೋದು. ಯಾಕಾಗಕ್ಕಾಗಲ್ಲ. ಪ್ರಾಮಾಣಿಕ ಪ್ರಯತ್ನ ಇಡಬೇಕು, ಕೆಲಸ ಮಾಡಬೇಕು, ಶ್ರಮಿಸ್ಬೇಕು, ಮುಂದೆ ಒಳ್ಳೆ ಪ್ರತಿನಿಧಿಗಳು ತರಬೇಕು, ಸಂಘಟನೆಗಳಲ್ಲಿ ಒಗ್ಗಟ್ಟಾಗಬೇಕು. It is possible. ಭಾಳ ಕಷ್ಟ, ಖಂಡಿತ ಭಾಳ ಕಷ್ಟ, ಬಟ್ ಸಾಧ್ಯ ಉಂಟು. ಇಂಡಿಯಾದಲ್ಲಿ, ಭಾರತದಲ್ಲಿ ಒಂದು ಎಕ್ಸ್ಟ್ರಾರ್ಡಿನರಿ ಡೆಮಾಕ್ರಸಿ ಇದೆ. ಅದರಲ್ಲಿ ಏನು ಅಮೇರಿಕ ಥರ ಎರಡೇ ಪಕ್ಷಗಳು ಇಟ್ಕೊಂಡು ಆ ಎರಡೇ ಪಕ್ಷದ ನಡುವೆ ಇನ್ನೂ ಒಂದು ರೀತಿ ಸಮಸ್ಯೆಗಳು, ಅಲ್ಲಿ ಬರೀ ದುಡ್ಡೇ ದೊಡ್ಡ ಪಾಲು ಸಂಪೂರ್ಣವಾಗಿ ಅಮೇರಿಕಾದಲ್ಲಿ. ಇನ್ಯಾರೂ ಬೆಳೆಯೋಕ್ಕಾಗಲ್ಲ, ಇನ್ಯಾರೂ ವೋಟ್ ಶೇರು ತೊಗೊಳಕ್ಕಾಗಲ್ಲ. ಒಂದು ಉದಾಹರಣೆ ಕೊಡ್ತೀನಿ ಶಿವಕುಮಾರ್ ಅವರೇ. 2014ರಲ್ಲಿ ಲೋಕಸಭಾ ಎಲೆಕ್ಷನ್ನಲ್ಲಿ ಆವಾಗ ಮೋದಿ ಅಲೆ ಫಸ್ಟ್ ಟೈಮ್ ಶುರುವಾಯಿತು.
13-14.
14ನಲ್ಲಿ 13, 14 ಮತ್ತು 14 ಎಲೆಕ್ಷನ್. ಆ 14 ಎಲೆಕ್ಷನ್ನಲ್ಲಿ 31% BJPಗೆ ವೋಟ್ ಹಾಕಿದ್ರು, 19% ಕಾಂಗ್ರೆಸ್ಗೆ ವೋಟ್ ಹಾಕಿದ್ರು. ಲೋಕಸಭಾ ಎಲೆಕ್ಷನ್ ಮೋದಿ ಅಲೆಯಲ್ಲಿ 50% ಅಷ್ಟು ಜನ BJPಗೂ ವೋಟ್ ಹಾಕಿಲ್ಲ, ಕಾಂಗ್ರೆಸ್ಗೂ ವೋಟ್ ಹಾಕಿಲ್ಲ. ಸೊ ಅದೇನು ಹೇಳುತ್ತೆ ಅಂದರೆ ನಾವು we are not a two party system democracy ಅಲ್ಲ ಇದು. This is a multi faceted, diverse, extraordinary democracy. So ಅಂಥ ಡೆಮಾಕ್ರಸಿನಲ್ಲಿ ನಮಗೆ ಪರ್ಯಾಯ ಒಂದು ಪೊಲಿಟಿಕಲ್ ಮೂವ್ಮೆಂಟ್ ಬಂದರೆ, ಜನ ಕನ್ವಿನ್ಸ್ ಆದರೆ, ಮನವರಿಕೆ ಆದರೆ ನಮ್ಮದು ಕೂಡ ವೋಟ್ ಶೇರ್ ಬರ್ಬೋದು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.